Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಎಲ್ಗಪ್ಪ ಹೊರಟಿದ್ದೀವಿ ಅಂತ ಅಂದರೆ ಬಿದನಗೆರೆ ಪಂಚಮುಖಿ ಹನುಮಾನ್ ಮತ್ತು ಸತ್ಯ ಶನೇಶ್ವರ ದೇವಸ್ಥಾನ ಅಂತ ಈ ಸನ್ನಿಧಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ತುಂಬ ಚೆನ್ನಾಗಿದೆ, ಯಾರೆಲ್ಲ ಹೋಗಿಲ್ಲ ಒಂದ್ಸರಿ ಹೋಗಿ ನೋಡಿ. ನಾವು ಎಲ್ಲಿಂದ ಹೊರಟ್ವಿ ಅಂತ ಅಂದರೆ ವೀರಭದ್ರ ಸಿಗ್ನಲಿಂದ ನಾವು ಬೆಂಗಳೂರು ಸೌತ್ ವೀರಭದ್ರ ಸಿಗ್ನಲಿಂದ ಗೊರಗುಂಟೆಪಾಳ್ಯಕ್ಕೆ ಹೋದ್ವಿ. ಅಲ್ಲಿಂದ ನೆಲಮಂಗ್ಲ ಇಳಿದ್ವಿ. ನೆಲಮಂಗ್ಲದಿಂದ ಡೈರೆಕ್ಟ್ ಬಸ್ ಇದೆ, ಬಸ್ಸಲ್ಲಿ ಇಳಿದು ಆಟೋದಲ್ಲಿ ಹೋಗಬೇಕಷ್ಟೇ. ಚೆನ್ನಾಗಿ ಹೋದ್ವಿ. ಹೋಗಬೇಕಾದ್ರೆ ಒಂದು ಇನ್ಸಿಡೆಂಟ್ ಆಯಿತು, ಲಾಸ್ಟಲ್ಲಿ ಹೇಳ್ತೀನಿ ಏನಾಯಿತು ಅಂತ. ಅದು ದೇವ್ರ ಪವಾಡ ಅಂತಲೇ ಹೇಳ್ಬೋದು. ತುಂಬ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಹೋದರೆ. ನೀವೆಲ್ಲ ಹೋಗಿಲ್ಲ ಅಂದರೆ ಖಂಡಿತ ಹೋಗಿ. ಹೋಗ್ತಿದ್ದ ಎಂಟ್ರೆನ್ಸಲ್ಲೇ ಶನೇಶ್ವರ ದೇವಸ್ಥಾನಕ್ಕೆ ಅಂದರೆ ಕಪ್ಪು ಎಳ್ಳನ್ನು ಎಳ್ಳುಬತ್ತಿ ಕೊಡ್ತಾರೆ. ಇಷ್ಟ ಇದ್ದವರು ತಗೊಂಡು ಮಾಡಿಸ್ಬೋದು. ಹಾಗೆ ಮಕ್ಕಳು ವಿದ್ಯಾಭ್ಯಾಸ, ಹಾಗೆ ಗ್ರಹ ದೋಷ ಎಲ್ಲದಕ್ಕೂ ಶಾಂತಿ ಮಾಡಿಕೊಡ್ತಾರೆ. ಚೆನ್ನಾಗಿರುತ್ತೆ, ನಾವು ಕೂಡ ಮಾಡಿಸಿದ್ವಿ. ಹಾಗೆ ನಮ್ಮ ಕೈಯಾರ ಎರಳೆಣ್ಣೆ ಅಂತ ಹೇಳ್ಬೋದು, ಅದನ್ನು ಹಾಕಿಸ್ತಾರೆ, ದೇವರಿಗೆ ಅಭಿಷೇಕ ಮಾಡಿಸ್ತಾರೆ. ಶನಿ ಕಾಟ ಇರಲ್ಲ 2 ವರ್ಷ ಅಂತ ಹೇಳಿ ಎಲ್ಲ ದುಡ್ಡು ತೊಗೊತಾರೆ ಅನ್ನೋದು ಬಿಟ್ಟು ತುಂಬ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ತುಂಬ ಪವರ್ಫುಲ್ ದೇವಸ್ಥಾನ. ನಮ್ಮ ಕೈಯಾರ ಮಾಡೋದು ಎಲ್ಲಿ ಸಿಗುತ್ತೆ ಹೇಳಿ? ತುಂಬ ಚೆನ್ನಾಗಿದೆ. ಒಂದ್ಸರಿ ನೀವು ಒಂದ್ಸರಿ ಹೋಗಿ ಬನ್ನಿ. ದೇವಸ್ಥಾನ ಅಂತೂ ಸಖತ್, ನನಗಂತೂ ತುಂಬ ಇಷ್ಟ ಆಯಿತು. ಹೋಗಿದ್ದು ಬೆಳಗ್ಗೆನೇ ಹೋಗಿದ್ದು. ಪಾಪು ತುಂಬ ಹಠ ಮಾಡ್ತಿದ್ದ, ಸರಿಯಾಗಿ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಅವ್ನು ಬೇರೆ ಎತ್ಕೊಂಡಿದ್ರು ಅವರು. ಹಾಗೆ ಪೂಜೆ ಸಾಮಾನೆಲ್ಲ ಹಿಡ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ಕರೆಕ್ಟಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ನಾವು ಕೂಡ ಎಲ್ಲ ಥರ ಪೂಜೆ ಮಾಡಿಸಿದ್ವಿ, ಎಳ್ಳೆಣ್ಣೆ ಅಭಿಷೇಕನೂ ಕೂಡ ಮಾಡಿಸಿದ್ವಿ. ಅಲ್ಲಿ ಊಟದ ವ್ಯವಸ್ಥೆ ಏನಿರಲ್ಲ. ಬೆಳಗ್ಗೆ ಹೋದರೆ ಬೆಳಗ್ಗೆ 10 ಗಂಟೆಯಿಂದ 11:30 ತನಕ ಏನೋ ಇರುತ್ತಂತೆ ಟಿಫನ್ನು. ಆಮೇಲೆ ಇರಲ್ಲ ಅಂತ ಹೇಳಿದ್ರು. ಆಮೇಲೆ 1:30 ಏನೋ ಸ್ಟಾರ್ಟಿಂಗು ಊಟಕ್ಕೆ ಅಂತ ಹೇಳಿದ್ರು. ಯಾರೂ ಅಷ್ಟಾಗಿ ಊಟಕ್ಕೆ ಕಾಯ್ಕೊಂಡು ಕೂರಲ್ಲ. ಆಲ್ಮೋಸ್ಟು ಎಲ್ಲ ದೇವ್ರ ಹುಂಡಿ ಕಾಸು ಹಾಕಿ ಚೆನ್ನಾಗಿ ಅಭಿಷೇಕ ಪೂಜೆ ಮಾಡಿಸ್ಕೊಂಡು ಬಂದ್ಬಿಡ್ತಾರೆ. ಅಲ್ಲಿಂದ ಬಂದರೆ ಇಲ್ಲಿ ಹನುಮ ದೇವಸ್ಥಾನ ಇದೆ, ಪಂಚಮುಖಿ ಹನುಮಾನ್. ಅಲ್ಲಿ ನಮ್ಮ ಕೈಯಾರ ಆರತಿ ಎಲ್ಲ ಮಾಡಿಸ್ತಾರೆ. ಹಾಗೆ ಬೆಲ್ಲದ ಆರತಿ ಎಲ್ಲ ಥರ 5 ದೀಪ ಹಚ್ಚೋದು ಎಲ್ಲ ಮಾಡಿಸ್ತಾರೆ ನಮ್ಮ ಕೈಯಾರ. ಎಲ್ಲ ದೇವಸ್ಥಾನದಲ್ಲಿ ಏನು ವಿಶೇಷ ಅಂತ ಅಂದರೆ ನಾವು ಏನೇನು ಅಂದ್ಕೊಂಡಿದ್ದೀವಿ ನಾವು ನಾವೇ ಮಾಡ್ಬಿಟ್ಟು ಬರ್ಬೋದು. ಹಾಗೆ ಅಲ್ಲಿ ಏನು ಇನ್ನೊಂದು ವಿಶೇಷ ಅಂತ ಅಂದರೆ, ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಹೋದರೆ ಅದು ನಿಜ ಆಗುತ್ತೆ, ಆಗುತ್ತೆ ಕೂಡ. ಮತ್ತು ಅಲ್ಲಿ ಶಾಸ್ತ್ರ ಹೇಳೋರೊಬ್ರು ಇದ್ದಾರೆ, ಟಿವಿಲೆಲ್ಲ ತೋರಿಸ್ಬೋದು ಅನಿಸುತ್ತೆ, ಕಸ್ತೂರಿ ಚಾನಲ್ಲ ಯಾವುದೋ ಒಂದು ಚಾನಲಲ್ಲಿ ತೋರಿಸ್ತಾರೆ. ನಾವು ಅದನ್ನ ನೋಡಿದ್ವಿ. ಹಾಗೆ ಇವ್ರ ಫ್ರೆಂಡ್ ಒಬ್ಬರು ಈ ದೇವಸ್ಥಾನಕ್ಕೆ ಹೋಗಿದ್ದರು, ಅವರಿಗೆ ಅಂದ್ಕೊಂಡಿದ್ದಾಗಿದೆ ಮತ್ತು ಅವ್ರು ಹೇಳಿದ್ದು ಕೂಡ ಆಗಿದೆ ಅಂತ ಹೇಳಿದ್ರು. ನಮ್ಮ ಕಣ್ಣಾರೆ ಎದುರುಗಡೆನೇ ಕೇಳಿದ್ವಿ, ಅವ್ರಿಗೆ ಹಾಗೆ ಆಗಿದೆ ಪಾಪು ಕೂಡ. ನಾವು ಆ ಥರ ಏನಿಲ್ಲ, ಸುಮ್ಮನೆ ಹೋಗಿದ್ವಿ. ಸಂಡೇ ಇತ್ತಲ್ಲ ರಜಾ ಅಂದ್ಬಿಟ್ಟು ನೋಡ್ಕೊಂಬರೋಣ ಅಂತ ಒಂದು ಟ್ರಿಪ್ ಆದಾಗ ಆಗುತ್ತೆ ಅಂತ ಹೋದ್ವಿ. ಬಸ್ಸಲ್ಲೇ ಹೋಗಿದ್ದು ನಾವು. ಸಂಡೇ ಆದ್ದರಿಂದ ತುಂಬ ರಶ್ ಇತ್ತು. ದೇವರಿಗೆ ದೀಪ ಹಚ್ಚಿದ್ವಿ, 5 ದೀಪ. ನಮ್ಮ ಕೈಯಾರ ಆರತಿ ಮಾಡಿಸ್ತಾರೆ ದೇವ್ರ ಮುಂದೆ ಕೂರಿಸಿ. ನಾವು ಕೂಡ ಮಾಡಿದ್ವಿ. ಒಟ್ಟು ಒಂದು ಸಂಡೇ ಒಂದು ಪಿಕ್ನಿಕ್ ಥರ ಇತ್ತು, ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಹೋಗಿಲ್ಲ ಈ ದೇವಸ್ಥಾನಕ್ಕೆ ಅಂದರೆ ಹೋಗಿ, ಆರಾಮಾಗಿ ಹೋಗ್ಬೋದು. ಈ ಕಡೆ ಸೈಡ್ ಯಾರೆಲ್ಲ ಇದ್ದೀರಾ, ಗೊರಗುಂಟೆಪಾಳ್ಯ ಹಾಗೆ ಗಿರಿನಗರ್ ನಿಯರ್ ಯಾರ್ಯಾರು ಇದ್ದೀರಾ, ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಒನ್ ಡೇಲಿ ಹೋಗ್ಬಿಟ್ಟು ಬರ್ಬೋದು. ಬೆಳಗ್ಗೆಲೆ ಹೊರಟ್ರೆ ಮಧ್ಯಾಹ್ನದಷ್ಟೊಳಗೆಲ್ಲ ಮನೆಗೆ ಬರ್ಬೋದು. ಚೆನ್ನಾಗಿತ್ತು. ಅದನ್ನ ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ ಆ ದೇವಸ್ಥಾನನ. ಅಂದರೆ ತುಂಬ ಜನ ಬರ್ತಾರೆ. ಬೆಳಗ್ಗೆ ಹೋದರೆ ಬಿಸಿಲಿರಲ್ಲ ಅಲ್ವಾ, ಆರಾಮಾಗಿ ದರ್ಶನ ಆಗುತ್ತೆ. ಹಾಗೆಯೇ ಬಿಸಿಲಿಲ್ಲದೆ ಇರೋದಕ್ಕೂ ಅದಕ್ಕೂ ಸುತ್ತಾಡ್ಬಿಡ್ಬೋದು. ದೇವಸ್ಥಾನ ಫುಲ್ಲು ತುಂಬ ದೊಡ್ಡದೇ ದೇವಸ್ಥಾನ. ಹಾಗೆ ಹಸುಗಳಿದ್ದಾವೆ, ಮಠ ಇದೆ, ಚೆನ್ನಾಗಿದೆ. ಮತ್ತು ಮೇಲೆ ವ್ಯೂ ಪಾಯಿಂಟಿಗೆ ಹೋಗಿದ್ವಿ. ಹನುಮ ಇರೋ ಇದು ಸಿಕ್ಕಾಪಟ್ಟೆ ದೊಡ್ಡದು, ಎತ್ತರವಾದ ಹನುಮಾನ್ ಅನಿಸುತ್ತೆ ಇದು. ಅನಿಸುತ್ತೆ ಅಲ್ಲ, ನಿಜ ಎತ್ತರವಾದ, ಎಲ್ಲೂ ಈ ಥರ ಹನುಮಾನ್ ಇಲ್ಲ ಅಂದ್ಕೊತೀನಿ. ಸಖತ್ತು ದೊಡ್ಡದು, ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನ ಕೂಡ, ಫುಲ್ಲು ನೀಟಾಗಿದೆ. ನಮ್ಮ ಸೆಹಾಲಿಗಂತೂ ತುಂಬ ಖುಷಿ. ಅಲ್ಲಿ ಕರ್ಕೊಂಡು ಹೋಗ್ತಿದ್ದಂಗೆ ಅವನೇ ಫಾಸ್ಟ್ ಫಾಸ್ಟಾಗಿ ಹೋಗೋದು, ಹಾಗೆ ಎಲ್ಲ ಅವನೇ ನೋಡೋಣ ಬಾರಮ್ಮ ಹಾಗೆ ಹಾಗೆ ಅಂತ ಅವನೇ ಫಾಸ್ಟ್ ಫಾಸ್ಟಾಗಿ ಹೋಗ್ತಾಯಿದ್ದ. ನಮಗೂ ಕೂಡ ಇಷ್ಟ ಆಯಿತು. ನಾವು ಎರಡನೇ ಸರಿ ಹೋಗ್ತಿದ್ದಿದ್ದು. ಒಂದು ಸತಿ ಅವ್ರ ಫ್ರೆಂಡ್ ಜೊತೆ ಹೋಗಿದ್ವಿ ಕಾರಲ್ಲಿ, ಇನ್ನೊಂದು ಸರಿ ನಾವು ಬಸ್ಸಲ್ಲೇ ಹೋಗಿದ್ವಿ. ಈ ಸರಿ ಮತ್ತೆ ಒಂದು ಸರಿ ಹೋಗಬೇಕು ಅಂದ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಫುಲ್. ನಮ್ಮ ಸೆಹಾಲ್ ನೋಡೋಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು, ಯಾವ ಥರ ಓಡಾಡ್ತಿದ್ದ ನೋಡಿ ಅಲ್ಲಿ ಮೇಲೆತ್ತು ಫುಲ್ಲು ವೀಡಿಯೋ ಮಾಡ್ಕೊಳಕ್ಕೆ ಅಷ್ಟು ಸಖತ್ ಬಿಸಿಲು ಕೂಡ. ಮತ್ತು ಏನಂತ ಅಂದರೆ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಎತ್ತರವಾಗಿರೋದ್ರಿಂದ ಆಗ್ತಿರಲಿಲ್ಲ ಅದನ್ನು ಫುಲ್ಲು ವೀಡಿಯೋ ಮಾಡ್ಕೊಳಕ್ಕೆ, ಫೋಟೋ ತಗೊಳ್ಳೋಕ್ಕೆಲ್ಲ ತುಂಬ ಕಷ್ಟ ಆಗ್ತಿತ್ತು. ನಾವು ಹೋಗಿದ್ದು 3 ಜನ ಆಗಿರೋದ್ರಿಂದ ನಮಗೆ ಫೋಟೋ ತೊಗೊಳೋದು, ವೀಡಿಯೋ ಮಾಡ್ಕೊಳೋದೆಲ್ಲ ಆಗ್ತಾಯಿರಲಿಲ್ಲ. ನನಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ಮಾಡಿಕೊಂಡೆ.
ಹಾಗೆ ಇಲ್ಲಿ ಬಸವ ಇದೆ. ಇಲ್ಲಿ 111 ಕಾಣಿಕೆ ಇಟ್ಟು ಬೇಡ್ಕೊಂಡ್ರೆ ನಾವು ಅಂದ್ಕೊಂಡಿದ್ದಾಗುತ್ತಂತೆ ಅಂತ ಹೇಳ್ತಿದ್ರು. ಅಲ್ಲಿ ಕೂಡ ಬರೆದಿದ್ರು ಮೆನ್ಷನ್ ಮಾಡಿ. ನಾವು ಅದೇನು ಮಾಡಲಿಲ್ಲ, ಹಾಗೆ ಪೂಜೆ ಮಾಡ್ಕೊಂಡು ಬಂದ್ವಿ. ಬೆಂಗಳೂರಲ್ಲಿರೋರಿಗೆ ಆರಾಮಾಗಿ ಒನ್ ಡೇಲೆಲ್ಲ ಮುಗಿಸ್ಕೊಂಬರ್ಬೋದು. ಕಾರು ಅಥವಾ ಮನೇಲಿ ವೆಹಿಕಲ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಬೈಕಲ್ಲೆಲ್ಲ ಹೋಗ್ಬಿಟ್ಟು ಬರ್ಬೋದು. ಬೈಕಲ್ಲಿ ಒಂದು ಸ್ವಲ್ಪ ರಿಸ್ಕು, ಬಿಸಿಲು ಅನ್ನೋದಿದ್ದರೆ ಕಾರಲ್ಲಿ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಮಧ್ಯಾಹ್ನದಷ್ಟೊಳಗೆಲ್ಲ ಮನೇಲೇ ಇರ್ಬೋದು. ನೀವೆಲ್ಲ ಇನ್ನೂ ಯಾರೆಲ್ಲ ಹೋಗಿಲ್ಲ, ಹೋಗ್ಬೇಕು ಅಂದ್ಕೊಂಡಿದ್ದೀರಾ, ಹೋಗಿ, ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಆಯಿತು. ಇಲ್ಲಿ ಬಸವ ದೇವಸ್ಥಾನದಲ್ಲೂ ಪೂಜೆ ಮಾಡಿಸ್ಕೊಂಡ್ವಿ. ನಾವೇ ಮಾಡ್ಕೊಬೇಕು ಇಲ್ಲಿ. ಮಾಡ್ಕೊಂಡಿದ್ದಾಯಿತು. ಇವಾಗ ಹೊಟ್ಟೆ ಹಶ್ವಾಗ್ತಿತ್ತು. ಊಟ ಬೇರೆ ಕೊಡೋದು ಲೇಟು, 1:30 ಮೇಲಾಗುತ್ತೆ ಅಂತ ಹೇಳಿದ್ರು. ಯಾರು ಕೂಡ ಊಟ ಕಾಯ್ಕೊಂಡು ವೆಯ್ಟ್ ಮಾಡ್ತಾ ಇರಲಿಲ್ಲ. ನೋಡಿದ್ವಿ. ನಾವೇನು ಮಾಡಿದ್ವಿ ಅಂತ ಅಂದರೆ, ಅಲ್ಲೇ ಒಂದು ಹೋಟೆಲ್ ಇದೆ ಮುಂದೆಯೇ, ದೇವಸ್ಥಾನದ ಮುಂದೆಯೇ ಹೋಟೆಲ್ಗಳಿದ್ದಾವೆ. ಹೋಟೆಲಲ್ಲಿ ಊಟ ತಿನ್ಕೊಂಡು ಹೊರಟು ಬಿಡೋಣ ಅಂತ ಅಂದ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಊಟ ಕೂಡ. ಒಂದು ಊಟಕ್ಕೆ 60 ರುಪೀಸ್ ತೊಗೊತಾರೆ. ಊಟ ಅಂದರೆ ತಿಂಡಿ ಅಷ್ಟೇ. ಪಾಪುಗೆ ಇಡ್ಲಿ ತೊಗೊಂಡ್ವಿ, ನಾವಿಬ್ಬರು ಚಿತ್ರಾನ್ನ ತೊಗೊಂಡ್ವಿ, ಒಂದೊಂದು ಬಜ್ಜಿ ತೊಗೊಂಡ್ವಿ ಅಷ್ಟೇ. ಚೆನ್ನಾಗಿತ್ತು ಟೇಸ್ಟ್ ವೈಸು. ಸ್ಲಿಪ್ಪರ್ ಅಲ್ಲೇ ಬಿಟ್ಬಿಟ್ಟು ಬಂದಿದ್ದಾರೆ ಅಂತ ಹೋಗಿ ಹಾಕ್ಕೊಂಬಂದರು. ಇವಾಗ ಆಟೋ ಸಿಕ್ತು, ಆಟೋದಲ್ಲಿ ಹೊರಡ್ತಾ ಇದ್ವಿ. ಏನಪ್ಪ ಅಂತ ಅಂದರೆ ಇನ್ಸಿಡೆಂಟ್ ಆಗಿದ್ದು ಫುಲ್ಲು ನಮಗೆ ಭಯನೇ ಆಗೋಗಿತ್ತು. ಮಧ್ಯ ರೋಡಲ್ಲಿ ಆಟೋ ಮಧ್ಯ ರೋಡ್ಗೆ ಹೊರಟೋಗ್ಬಿಡ್ತು. ಇನ್ನೇನು ಜಸ್ಟ್ ಮಿಸ್ಸು. ದೇವ್ರ ಸನ್ನಿಧಾನಕ್ಕೆ ಹೋಗಿ ಶಿವ ಶಿವ ಅನಿಸ್ಬಿಡ್ತಿದ್ದ ಆಟೋ ಡ್ರೈವರು. ಸದ್ಯ ದೇವರು ನಮ್ಮನ್ನ ಕಾಪಾಡ್ದು ಅಂತಲೇ ಹೇಳ್ಬೋದು. ನಮಗೆ ಹೋಗಿದ್ದ ಜೀವ ಬಂತು ವಾಪಸ್ಸು ಅಂದ್ಕೊಂಡು ಫೋಟೋ ಎಲ್ಲ ತಗೊಂಡಿದ್ದೆಲ್ಲ ಫುಲ್ಲು ಒಂದು ದೇವಸ್ಥಾನಕ್ಕೆ ಹೋಗ್ತಿದ್ದೀವಲ್ಲ, ಏನು ಈ ಥರ ಆಗೋಯ್ತು ಅಂತ ಯೋಚನೆಲೇ ಹೋದ್ವಿ. ದರ್ಶನ ಎಲ್ಲ ಚೆನ್ನಾಯಿತು, ಪೂಜೆ ಎಲ್ಲ ಸಖತ್ತಾಗಿತ್ತು. ಆದರೆ ಫೋಟೋ ತೊಗೊಳಕ್ಕೆ ಬೆಳಗ್ಗೆ ಹೋಗಬೇಕು, ಮತ್ತು ನಮ್ಮ ಜೊತೆ ಜಾಸ್ತಿ ಜನ ಹೋದರೆ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಫುಲ್ ಹೋದರೆ ಇನ್ನೂ ಚೆನ್ನಾಗಿರುತ್ತೆ. ಚೆನ್ನಾಗಿ ದರ್ಶನ ಎಲ್ಲ ಆಯಿತು, ಚೆನ್ನಾಗಿ ಎಲ್ಲ ಚೆನ್ನಾಗಾಯಿತು. ಅದೊಂದು ಇನ್ಸಿಡೆಂಟ್ ಬಿಟ್ಟರೆ ಸೂಪರಾಗಾಯಿತು. ದೇವ್ರ ದಯದಿಂದ ಏನೂ ಹೆಚ್ಚು ಕಮ್ಮಿ ಆಗಲಿಲ್ಲ, ಪ್ರಾಬ್ಲಮ್ ಆಗಲಿಲ್ಲ. ದೇವರೇ ನಮ್ಮನ್ನು ಕಾಪಾಡ್ದ ಅಂತ ಹೇಳ್ಬೋದು. ಎಲ್ಲ ಪೂಜೆಗಳೆಲ್ಲ ಆಗಿ ಆರಾಮಾಗಿ ನೀಟಾಗಿ ಸುರಕ್ಷಿತವಾಗಿ ಮನೆಗೆ ಬಂದು ಸೇರಿದ್ವಿ. ದೇವರು ಸೇವೆ ಮಾಡೋದು ಅಂದರೆ ಇದೇ ಅಲ್ವಾ? ಯಾವುದೇ ಒಂದು ಕೆಟ್ಟದ್ದಾಗಬೇಕು ಅಂದರೂ ದೇವರು ತಡೆದೇ ತಡೀತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮಗೂ ಕೂಡ ತುಂಬ ಖುಷಿಯಾಯಿತು. ಪಾಪುಗೂ ಕೂಡ ಪೂಜೆ ಮಾಡಿಸಿದ್ವಿ. ಅಲ್ಲಿಂದ ಆರಾಮಾಗಿ ಮನೆ ಕಡೆ ಬಂದ್ವಿ, ಸುರಕ್ಷಿತವಾಗಿ ಬಂದ್ವಿ. ನೀವೆಲ್ಲ ಹೋಗಬೇಕು ಅಂದ್ಕೊಂಡಿದ್ರೆ ಖಂಡಿತ ಹೋಗಿ, ಒಳ್ಳೆ ದೇವಸ್ಥಾನ, ನಿಮಗೆ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ ಹೋದರೆ. ಹಾಗೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ ಅಂತ ಹೇಳ್ತಾ ಬಾಯ್ ಆಲ್.